ಮನೆ ಒಳಗಡೆ ಎಂಟ್ರಿ ಕೊಡ್ತಾ ಇದೀವಿ ಇವಾಗ. ಈ ಆಯುಧಗಳಿಗೆ ಪೂಜೆ ಮಾಡೋಣ. ಸ್ನಾನ ಮಾಡಿ ರೆಡಿ ಆಗಿದ್ದೀನಿ. ಎಂತಕ್ಕಂದ್ರೆ ದೀಪಾವಳಿ ಹಬ್ಬದ ದಿನ ಪೂಜೆ ಮಾಡಿರಲಿಲ್ಲ, ಎಂತಕ್ಕಂದ್ರೆ ನನಗೆ ಟೈಮ್ ಸಿಗಲಿಲ್ಲ. ಸೊ ಅದಕ್ಕೆ ಮಾಡೋಕ್ಕಾಗಿಲ್ಲ. ಇವತ್ತು ಮಾಡಬೇಕು. ಜೈ ಶ್ರೀರಾಮ್ ಎಲ್ಲರಿಗೂ, welcome back to the ಹೊಸ ವಿಡಿಯೋ. I hope ನೀವೆಲ್ಲ ಚೆನ್ನಾಗಿದ್ರ ಅನ್ಕೊಂಡಿದೀನಿ. ನಾನಂತೂ ಸಕ್ಕತ್ತಾಗಿದ್ದೀನಿ. 8ರಿಂದ 9 ದಿನ ಹೋಯ್ತು, ವಿಡಿಯೋನೂ ಮಾಡಿಲ್ಲ, ಯೂಟ್ಯೂಬ್ಗೆ ವಿಡಿಯೋ ಅಪ್ಲೋಡು ಮಾಡಿಲ್ಲ. ಏಂತಕ್ಕೆ ಅಂದ್ರೆ ಸಮ್ ಪ್ರಾಬ್ಲಮ್ ಆಗ್ಬಿಟ್ಟು ನಿಲ್ಸ್ಬಿಟ್ಟಿದೆ. ಸೊ ವ್ಲಾಗ್ ಮತ್ತೆ ಸ್ಟಾರ್ಟ್ ಮಾಡಿದೀನಿ. ಮನೆ ಒಳಗಡೆ ಎಂಟ್ರಿ ಕೊಡ್ತಾ ಇದೀವಿ ಇವಾಗ. Welcome to my home ಅನ್ನು.
Welcome to my home.
Welcome to your home.
ಇದ್ ನೋಡಿ ನಮ್ ಟಿವಿ ಇದು. ಇದ್ ನೋಡಿ ನಮ್ ಟಿವಿ. ಎಲ್ ನೋಡಿ ನಮ್ ಫ್ರಿಜ್. ಇಲ್ಲಿ ನೋಡಿ ನಮ್ ಬೆಡ್.
ಇಲ್ಲಿ ಯಾರು ಮಲ್ಕೊಳೋದು?
ಇಲ್ಲಿ ನಾನೇ.
ಇವ್ರು
ಇಲ್ಲಿ ನೋಡಿ ನಮ್ ಬಾತ್ರೂಮ್ ನೋಡ್ತೀರಾ?
ಲೈಟ್ ಹಾಕು, ಲೈಟ್ ಲೈಟ್. ಸೊ ಇದೇ ಅನ್ಕೊಂಡಿದ್ರ ನೋಡ್ರಿ, ಇದು ಏನಿದು?
ಅದು ಪಾನಿ, ಪಾನಿಪುರಿ, ಇದು ಪಾನಿ.
ಪಾನಿ, ಪಾನಿಪುರಿದು ಪಾನಿ, ಪಾನಿಪುರಿದು ಪಾನಿ.
ಕುಡಿತೀರಾ?
ನೋಡ್ರಿ, ಎಲ್ಲಾದ್ರೂ ನಮ್ ಬಾಸ್ ಇರ್ತಾರೆ. ಬಾಸ್ ಎಲ್ಲ ನಾವಲ್ಲಿ.
ದೊಡ್ಡ ಬಾಸ್ ಎಲ್ಲ ಹೊಡೆ ನೋಡು.
ಇಲ್ಲ ಅವ್ರು ನೋಡ್ರಿ ನಮ್ ಬಾಸ್. ಇದೇನಿದು?
ಅದ ಏರ್ ಹೊಡೆಯೋ ಮಿಷಿನ್.
ಏಂತಕ್ಕೆ?
ಪೇಂಟ್ ಹೊಡೆಯೋದು.
ಯಾವುದು?
ಅಲ್ಲಿ ಗೋಡೆ ಮೇಲೆ ಪೇಂಟ್ ಹೊಡೆದವರಲ್ವಾ, ಜುಯಿ ಅಂತ ಅದೇ.
ಫ್ರಿಜ್ ಅಲ್ಲಿ ಏನ್ ಮಾಡಿದವ್ರು ನೋಡೋಣ ಬನ್ನಿ ಗೈಸ್. ಫ್ರಿಜ್ ಅಲ್ಲಿ ಏನ್ ಮಾಡಿದವ್ರು ನೋಡೋಣ ಬನ್ನಿ. ಛೇ, ಏನು ಮಡಗಿಲ್ಲ ಗೈಸ್ ಅವನು, ಏನು ಮಡಗಿಲ್ಲ. ಇಲ್ಲಿ ಜೆಪ್ಟೋ ಟಿ ಶರ್ಟ್ ಇದೆ. ಯಾರು ಜೆಪ್ಟೋ ಓಡಿಸೋದು ಇದ್ರಲ್ಲಿ? ಯಾವ್ದು ಜೆಪ್ಟೋ ಟಿ ಶರ್ಟ್ ನಿಂದ?
ನಿಂದೆ. ಓಯ್, ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನೋ.
ಹೋ ಗೈಸ್, ಯೂಟ್ಯೂಬ್ ಚಾನಲ್ ಓಪನ್ ಮಾಡೋಣ ಬನ್ನಿ ನೋಡೋಣ ಏನ್ ಓಪನ್ ಮಾಡೋಣ ಅಂತ. ತೋರ್ಸು, ಸಪೋರ್ಟ್ ಮಾಡಿ ಗೈಸ್ ಪಾಪ ನಮ್ಮ ಹುಡುಗನ ಶಿವಾನಂದ್. ನೋಡೋಣ ಬನ್ನಿ ಚಾನಲ್ ಏನೇನ್ ಹಾಕೋನೆ, ಮ್ಯಾನೇಜ್ ವಿಡಿಯೋ. ಲೇ, ಒಂದ್ ವಿಡಿಯೋನು ಬಿಟ್ಟಿಲ್ಲ ಗೈಸ್, ಒಂದ್ ವಿಡಿಯೋನು ಬಿಟ್ಟಿಲ್ಲ. ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದ್ರೆ ಸಬ್ಸ್ಕ್ರೈಬ್ ಮಾಡೋ ಅಂತ. ಶಿವಾನಂದ್ ಯಾದವ್ ಅಂತ ಓಪನ್ ಮಾಡೋನೆ. ನಿಮ್ದು ಯಾವ ಊರು?
UP.
UP ಎಲ್ಲಿ ಯಾವ ಊರು?
Uttar Pradesh.
Uttar Pradesh. Uttar Pradesh ಕಾ ಬಚ್ಚಾ ಹೇ ಇವುದು. ಎಲ್ಲರೂ ಮೈಕ್ ನ ಇಲ್ಲ ಹಾಕಂದ್ರೆ ನಾನ್ ಡಿಫ್ರೆಂಟ್ ಹಾಕೊಂಡಿದೀನಿ, ಇಲ್ಲ ಹಾಕೊಂಡಿದೀನಿ ಇಲ್ಲಿ. ಏನಂತಂದ್ರೆ ಜಾಸ್ತಿ ಎಕೋ ಹೊಡಿತದೆ ಮಾತಾಡಿ ಮಾತಾಡಿ. ಸ್ಟಾರ್ಟಿಂಗ್ ಇಂದ ಚೆನ್ನಾಗ್ ಬಂದಿಲ್ಲ. ಅವನು ಅಷ್ಟು ದೂರದಲ್ಲಿ ಮಾತಾಡಿದ್ರೆ ಚೆನ್ನಾಗಿ ಕೇಳಿಸುತ್ತೆ. ನಾನು ಇಷ್ಟು ಹತ್ರದಿಂದ ಚೆನ್ನಾಗಿ ಮಾತಾಡಿದ್ರೆ ನಂದೇ ಯಾಕೋ ಹೊಡಿತದೆ, ಅದಕ್ಕೆ ದೂರ ಹಾಕೋಬಿಟ್ಟಿದ್ದೀನಿ ಮೈಕ್ನ. ಇವ್ರ ಅಮ್ಮ ತರಿಸಿ ತರಿಸಿ ಇಡ್ತಾ ಇರ್ತಾರೆ. ನಾನು ಈ ತರ ಬರೀ ಇದನ್ನ ಮಾತ್ರ ಎತ್ಕೊಂಡಿದ್ದೀನಿ. ನಾನು ಸಕ್ಕರೆ ಎಲ್ಲ ತಿನ್ನಲ್ಲ ಗೈಸ್.
ಇರುವೆ.
ಇವ್ರ ಮನೇಲಿ ಬಂದಲ್ಲ ನೋಡ್ರಿ, ಬರೀ ಇದನ್ನೇ ತಿನ್ನೋದು. ಸಖತ್ತಾಗಿರುತ್ತೆ. ತಿಂತೀರಾ? ಆನು ಆ ಆನು ಛೀ, ನೋಡಿಲ್ಲ. ಆನು ಆನು ಛೀ ಆನು ಹೆಂಗೆ ನಾವು. ಗೈಸ್, ಏನ್ ಜಾಮ್ ಐತೆ ನೋಡ್ರಿ ಏರಿಯಾದಲ್ಲಿ, ಫುಲ್ ಟ್ರಾಫಿಕ್ ಜಾಮ್ ಆಗ್ಬಿಟ್ಟೈತೆ. ಅದಕ್ಕೆ ನಾವು ಗಾಡಿನಲ್ಲೆಲ್ಲ ಪಾರ್ಕ್ ಮಾಡಿ ಬಂದ್ಬಿಟ್ಟಿದೀವಿ, ಎಲ್ಲ ಹೋಯ್ತಾ ಇದೀವಿ. ಏನು ತೋರಿಸ್ತೀವಿ ಬರ್ರಿ ಮುಂದೆ ಹೋಗ್ಬಿಟ್ಟು. ಛಟ್ ಪೂಜಾ ಮಹಾಪರ್ವ ಮುಗಿದ್ಮೇಲೆ ಕರ್ಕೊಂಡ್ ಬಂದಿದ್ಯಲ್ಲೋ ಗೈಸ್, ಮುಗಿದ್ಮೇಲೆ ಕರ್ಕೊಂಡ್ ಬಂದ,
ನಾನು ಅವಾಗ್ಲೇ ಹೋಗೋಣ ಅಂತಪ್ಪ.
ಮುಗಿದ್ಮೇಲೆ ಕರ್ಕೊಂಡ್ ಬಂದ್ಬಿಡ. ನೋಡ್ರಿ ಇಲ್ಲಿ ನೋಡ ಬರ್ರಿ, ನಿಮ್ಮ ಹಬ್ಬನ ಇದು ಗೈಸ್?
ಹಾ, ನಮ್ಮೂರ ಹಬ್ಬ.
ಇವ್ರೂರ್ ಹಬ್ಬ. ಅದು ಯಾವ ಊರ ಹಬ್ಬ ಗೊತ್ತಾ? UP ನಡೆಯೋ ಹಬ್ಬ, ಬೆಂಗಳೂರಲ್ಲಿ ಮಾಡ್ತಾವ್ರಿ. ಯಾವ ಏರಿಯಾ ಇದು?
ಮುದಿನಪಾಳ್ಯ.
ಇದು ಮುದಿಂಪಾಳ್ಯ. ಮುದಿಂಪಾಳ್ಯ ಹತ್ತತ್ರ ಮುದಿಂಪಾಳ್ಯ ಹತ್ತತ್ರ ಬರುತ್ತೆ. ಅಂದ್ರೆ ಬಿ ಗ್ರೂಪ್ ಡೌನ್ ಅಲ್ಲಿ ನೋಡ್ರಿ, ಲೈಟಿಂಗ್ ಎಲ್ಲ ಹಾಕೋರೆ, ಭಾರಿ ಐತೆ. ಅಲ್ಲೆಲ್ಲ ಒಳಗಡೆ ಹೋಗೋಣ.
ಅವಾಗ್ಲೇ ಚೆನ್ನಾಗಿತ್ತು, ಇವಾಗೆಲ್ಲ ಎತ್ಬಿಟ್ಟವ್ರೆ.
ಅವಾಗಲೇ ಚೆನ್ನಾಗಿತ್ತು ಅಂತ, ಚೆನ್ನಾಗಿತ್ತಂತೆ. ಒಳಗಡೆ ನೋಡೋಣ ಬರ್ರಿ ಹೆಂಗಿರುತ್ತೆ ಅಂತ. ಯಾರೇ ನೀ ಕೋಮಲೆ ಗೈಸ್, ಇವ್ರು ತಲೆ ಮೇಲೆ ಹಿಡ್ಕೊಂಡು ಹೋಯ್ತಾರಲ್ಲ, ಇವ್ರು ಹೋಯ್ತಾರಲ್ಲ ತಲೆ ಮೇಲೆ ಹಿಡ್ಕೊಂಡು ಈ ತರ ದೀಪ ನೋಡಿ, ಇಲ್ಲಿ ದೀಪ ಅಂಟಿಸ್ಕೊಂಡ್ ಬರ್ತಾರೆ ನೋಡ್ರಿ.
ಅದ
ಈ ತರ ಎಲ್ಲ ಈ ತರ ದೀಪ ಹಿಡ್ಕೊಂಡ್ ಬರ್ತಾರಲ್ಲ, ಈ ತರ ಇವ್ರ ಊರಲ್ಲಿ ಈ ತರ 3 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಂತೆ
ಮುದಿನಪಾಳ್ಯ, ಮುದಿನಪಾಳ್ಯ. ಆ ತರ ತಲೆ ಮೇಲೆ ಇಟ್ಕೊಂಡು ಒಂದ್ ಸ್ವಲ್ಪ ಒಂದು 2-3 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ನಾವು.
ಗೈಸ್. ನೋಡಿ, ಅದೇ ನಿಮ್ಗೆ ತೋರ್ಸನಲ್ಲ ನಾನು, ಅದ್ರಲ್ಲಿ ತಲೆ ಮೇಲೆ ಹಿಡ್ಕೊಂಡು ಬರೋಬ್ಬರಿ 3 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಂತೆ. 3 ಕಿಲೋಮೀಟರ್, 2 ಕಿಲೋಮೀಟರ್, 3 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಂತೆ.
2-3 ಕಿಲೋಮೀಟರ್
ಯಾವ್ದ್ರ ಗೊತ್ತಾ?
ಬೈಕಲ್ಲಿ ಎತ್ಕೊಂಡು ನಡೀತೀವಿ.
ಇವನ್ ಬೈಕಲ್ಲಿ ಎತ್ಕೊಂಡು ಹೋಯ್ತಾರಂತೆ ಅವ್ರ ನಡ್ಕೊಂಡು ಹೋದ್ರೆ. ಮಳತಳಿ ಗೈಸ್, ಇದು ಮಳತಳಿ ಲೇಕು ಗೈಸ್. ಇದೇನ್ ಗ್ರೌಂಡ್ ನೋಡ್ತಾ ಇದೀರಲ್ಲ, ಇದೆಲ್ಲ ಮಳತಳಿ ಲೇಕು. ಫಸ್ಟ್ ಇಲ್ಲಿ ಕೆರೆ ಇತ್ತು, ಕೆರೆ ಎಲ್ಲ ಮುಚ್ಚಾಕ್ಬಿಟ್ಟು ಇವಾಗ ಈ ತರ ಗ್ರೌಂಡ್ ಮಾಡ್ಬಿಟ್ಟವ್ರೆ ಕ್ರಿಕೆಟ್ ಆಡಕ್ಕೆ. ನೋಡ್ರಿ ಎಷ್ಟು ಜನ ಅವ್ರೆ. ನಿಮ್ಮೂರ ತರ ಇವರೆಲ್ಲ ಎಲ್ಲ ಇವ್ರು ಕಡೆಯವ್ರೆ, ಎಲ್ಲ UP ಅವ್ರೆ. ನೋಡಿ ಗೈಸ್, ಬೆಂಗಳೂರಲ್ಲಿ UP ಜನ ಎಷ್ಟು ಜನ ಅವ್ರೆ. ಇವನೊಬ್ಬ, ನಾನೊಬ್ಬ, <laughs> ಎಲ್ಲ ಸುಮ್ನೆ ಅಂದೆ ಗೈಸ್.
ನೀನು
ಇದೆಲ್ಲ ಚಿಕ್ಕ ವಯಸ್ಸಲ್ಲಿ ನೋಡ್ತಿದ್ವಿ ಗೈಸ್, ನಮ್ಮೂರೆಲ್ಲ ಜಾಸ್ತಿ ಮಸ್ತ ಮಾಡ್ತಾರೆ ಇದನ್ನ ಗೈಸ್.
ಅಲ್ಲಿ
ಅಲ್ಲಿ ಚಿಕ್ಕ ಚಿಕ್ಕ ಗೊಂಬೆ ಮಾಡೋರು ನೋಡ್ರಿ, ಅಲ್ಲಿ ಇಟ್ಟವ್ರಲ್ಲ ನೋಡ್ರಿ, ರೌಂಡ್ ಫುಲ್ ಇಟ್ಟವ್ರೆ, ಚಿಕ್ಕ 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 ಚಿಕ್ಕವು.
ಈ ಫುಲ್ ಚಿಕ್ಕ ಚಿಕ್ಕದು. ಹಾ, ಅದೇ ತರದ್ದು ಅದ್ರದ್ದು ಪೂಜೆ ಮಾಡ್ಕೊಂಡು
ಹಾ, ಈ ತರ ಪೂಜೆ ಎಲ್ಲ ಮಾಡಿ ಏನ್ ಮಾಡ್ತಾರೆ ಇದ್ರಲ್ಲಿ?
ಇದು ಹೊಟ್ಟೆ ಹಸ್ಕೊಂಡಿರ್ತಾರೆ ಇವತ್ತು ಫುಲ್ ಉಪವಾಸ.
ಉಪವಾಸ ಬೇರೆ ಮಾಡ್ತಾರೇನೋ,
ಇವತ್ತು ಫುಲ್, ನಾಳೆ ಬೆಳಗ್ಗೆ ತನಕ.
ನಾಳೆ ಬೆಳಗ್ಗೆ ತನಕ ಉಪವಾಸ ಮಾಡ್ತಾರಂತೆ. ಬಾ, ಏನೋ ಮಾಡ್ತಾರೆ ತೋರ್ಸೋಣ, ವಿಡಿಯೋ ಮಾಡಿ ಗೈಸ್. ಬರೀ ಅಲ್ಲಿ ಪೂಜೆ ಮಾಡ್ತಾರೆ, ಹೆಂಗ್ ಮಾಡ್ತಾರೆ ಅಂತ ತೋರ್ಸ್ಕೊಬರ್ತೀನಿ ನಿಮ್ಗೆ. UP ಹಬ್ಬಕ್ಕೆ ಸ್ವಾಗತ ಸುಸ್ವಾಗತ, ಛಟ್ ಪೂಜಾ. ಯಾರೇ ನೀ ಕೋಮಲೆ, ಬರೀ ಇದೇ ಸಾಂಗ್ ಬರ್ತಿದೆ ಗೈಸ್. ಏನೋ ಗೈಸ್, ನೀರಲ್ಲೆಲ್ಲ ಕಬ್ಬು ಕಬ್ಬನ್ನ ಇಟ್ಟವ್ರು ನೋಡ್ರಿ ಅಲ್ಲಿ.
ಹಾಕೋದು
ನೋಡ್ರಿ ಇಲ್ಲಿ ಕಬ್ಬು, ಇಲ್ಲೊಂದು, ಅಲ್ಲೊಂದು, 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 ಅಲ್ಲೆಲ್ಲ ಜಾಸ್ತಿ ಐತೆ ನೋಡ್ರಿ ಕಬ್ಬು.
ಆ ಕಡೆ ಜಾಸ್ತಿ.
ಅಲ್ಲೆಲ್ಲ ಭಾರಿ ಆಗೈತೆ ಕಬ್ಬುಗಳು. ನೋಡ್ರಿ ಎಷ್ಟು ದೀಪಗಳು ಅಂಟ್ಸವ್ರೆ. ಈ ಮಳ್ಳತಳ್ಳಿ ಗ್ರೌಂಡ್ ಕಣೋ ಇದು, ಇದ್ರಲ್ಲಿ ಹಿಂಗೆಲ್ಲ ಮಾಡ್ಸಾರಂತ ದೇವರೇ ಗೊತ್ತಿಲ್ಲ ನನಗೇನೆ. ಕಚಪಿಚಿ ಕಚಪಿಚಿ ಎಲ್ಲ ಮಾಡಕ್ ಬಿಟ್ಟಾರೆ ನೋಡ್ರಿ. ಎಷ್ಟ್ ಚೆನ್ನಾಗ್ ಕುತ್ಕೊಂಡವ್ರೆ ಇಲ್ಲಿ ದೀಪ ಹಚ್ಕೊಂಡು ವಿಡಿಯೋ ಎಲ್ಲ ಮಾಡ್ತಾವ್ರೆ. ಕನ್ನಡದಲ್ಲಿ ಕೇಳೋಣ ಅಂದ್ರೆ ನೋಡ್ರಿ, ಎರಡು ಕಬ್ಬನ್ನ ಇಟ್ಟವ್ರು ಇಲ್ಲಿ. ಅಲ್ಲೊಂದ್ ಟೀಮು, ಇಲ್ಲೊಂದ್ ಟೀಮ್ ಐತೆ, ಅಲ್ಲೊಂದ್ ಟೀಮ್ ಐತೆ.
ಏನ್ ರೌಂಡ್ ಹೊಡೆದ್ಬಿಟ್ಟಿರ್ತೀವಿ.
ನೋಡಿ. Hi, happy Deepavali, happy Chhath Puja. ಏ ಛಟ್ ಪೂಜಾ ಕಣ ಇದು. ನೋಡಿ, ಇಲ್ಲೊಂದ್ ಟೀಮ್ ನಿಂತೈತೆ, ಇಲ್ಲೊಂದ್ ಟೀಮ್ ನಿಂತೈತೆ, ಶೂಟ್ ಮಾಡ್ತಾವ್ರೆ. ಅಲ್ಲೆಲ್ಲ ಪೊಲೀಸರವ್ರೆ. ಏಯ್ ಪೊಲೀಸರೆಲ್ಲ ಬರ್ತಾರೆ, ಅಷ್ಟು ದೊಡ್ಡ ಪೂಜೆನ ಇದು?
ನಾನು ಪರ್ಮಿಷನ್ ಕೇಳಕ್ಕೆ ಇಸ್ಕೊಂಡಿರ್ತಾರೆ,
ಛಟ್ ಪೂಜೆ ನೋಡ್ರಿ ಇಲ್ಲೆಲ್ಲ. ಇಲ್ಲೊಂದ್ ಗ್ಯಾಂಗ್ ಐತೆ.
ಇವೆಲ್ಲ ಚಿಕ್ಕದಾಗಿ ಮಾಡೋರೆ, ನಮ್ಮೂರಲ್ಲಿ ಇನ್ನೂ ಮಸ್ತಾಗಿ ದೊಡ್ಡದಾಗಿ ಮಾಡ್ತಾರೆ.
ನಿಮ್ಮೂರೆಲ್ಲ ದೊಡ್ಡದಾಗ ಮಾಡ್ತಾರಾ? ಎಲ್ಲ ಮುಗ್ದೋಗ್ಬಿಟ್ಟೈತೆ ಗೈಸ್, ಲೇಟಾಗಿ ಕರ್ಕೊ ಬಂದ ನಾನು ಇವನು.
ನೀನೇ ಲೇಟಾಗಿ ಬಂದು ನನ್ನ ಭಾವ ಅಂತ ಅಂತ ಇದ್ದೆ.
ಲೇಟಾಗಿ ಬಂದ್ಬಿಟ್ಟಿದೀವಿ, ಎಲ್ಲ ಮುಗ್ದೋಗ್ಬಿಟ್ಟೈತೆ, ಎಲ್ಲ ಹೊಂಟೋಗ್ಬಿಟ್ಟವ್ರೆ. ಅಲ್ಲಿ ಯಾವ್ದೋ ಒಂದ್ ಗ್ಯಾಂಗ್ ಇರುತ್ತಾ?
ನಾಳೆ ಬೆಳಿಗ್ಗೆ ಬರ್ತೀಯ 4 ಗಂಟೆಗೆ? ಹ್ಞೂ ಇರ್ತಾರೆ, ಎಲ್ಲರೂ ಬಂದಿರ್ತಾರೆ 4 ಗಂಟೆಗೆ.
ಹಾ, 4 ಗಂಟೆಗೆ
ಹ್ಞೂ ಬೆಳಿಗ್ಗೆ
ಯಾರೇ
ಮಸ್ತ್ ಮಸ್ತ್ ಮಾಡ್ತಾರೆ ಸ್ವೀಟು ನಮ್ಮಮ್ಮ ಇವತ್ತು.
ಇವತ್ ನೈಟಾ?
ನಾಳೆ ನೈಟು ಬೆಳಿಗ್ಗೆ ಗೊತ್ತಿಲ್ಲ, ಒಟ್ನಾಗ ಮಾಡ್ತಾರೆ.
ಹಾ ಇರಿ, ಈಚೆ ಹೋಗ್ಬಿಡ್ತೀವಿ ಅಲ್ಲಿ ಗಂಟ. ಇರಿ, ಪಕ್ಕದ ಜಾಗ ಇದೆ ನೋಡು. ಹತ್ತು ಹಂಗ ಹಿಂಗ ಬಾಹುಬಲಿ ಸರ್ಕಸ್ ಮಾಡ್ಬಿಟ್ಟು ಹತ್ಬಿಟ್ಟ. ಇವಾಗ my turn, ಇಟ್ಕೋ. ಅಯ್ಯೋ ಏನ್ ಕ್ಯಾಚ್ ಕ್ಯಾಚ್ ಆಡಾಕಿದೇನು, ಬಾಲ್ ಕೆಡೋಯ್ತೇನ್ಲಾ? ಬರ್ಲಾ? ಯಾರೇ ನೀ ಕೋಮಲೆ ಎಲ್ಲ ಜಂಪುಡಿದು. ಯಪ್ಪ ಏನನ್ ಸರ್ಕಸ್ ಮಾಡ್ಬೇಕು ನೋಡಿ ಇವ್ರ ಹಬ್ಬಕ್ ಬರ್ಬೇಕಂದ್ರೆ. ಗೈಸ್ ಅದು ಚೆನ್ನಾಗಿತ್ತು ಗೈಸ್, ಬೇಗ ಬರ್ಬೇಕಾಗಿತ್ತು ನಾವು. ಇಲ್ಲಿ ಯಾವ್ದೋ ಒಂದ್ ಮೂರ್ತಿ
ಗಣೇಶ ಕಣೋ,
ಗಣೇಶ ಗೈಸ್, ಅದು ಒಂಥರ ಚೆನ್ನಾಗಿತ್ತು. ಬೆಳಗ್ಗೆ ಬರ್ಬೇಕಂತೆ.
ಬರ್ತೀಯಾ?
ಇವ್ರು ಹಬ್ಬಕ್ಕೆ ಹೋಗೋಣ ಬಿಡ್ರಿ, ಚೆನ್ನಾಗಿ ಮಾಡಕ್ಕೆ ಪೀಸಾಗಿ ಹೋಗ್ಬೋದು ಗೈಸ್.
ಇವಾಗ ಮನೆ ಹೋಗೋಣ.
ಇರಿ ಗೈಸ್, ಅದೆಲ್ಲ ನೋಡಿದ್ರಲ್ವಾ, ಈಚೆ ಹೋಗಿ ತೋರಿಸ್ತೀವಿ ಸರಿನಾ? ಅಲ್ಲಿ ಗಂಟ ವೈಟ್ ವೈಟ್. ನಿಮ್ಗೊಂದು ಇವಾಗ ಮ್ಯಾಜಿಕ್ ತೋರಿಸ್ತೀನಿ. ಯಾವ ತರ ಮ್ಯಾಜಿಕ್ ಅಂದ್ರೆ, ಈ ತರ ಚೆನ್ನಾಗಿರೋ ನಾನು ಇವಾಗ ಗ್ರೀನ್ ಕಲರ್ ಹಾಕ್ತೀನಿ ನೋಡಿ. ವಿಡಿಯೋ ಮಾಡ್ತಾನೆ ನಮ್ ಕ್ಯಾಮ್ರಾ ಮ್ಯಾನ್.
ರೆಡಿ
ಹಾ, ಆಕ್ಷನಾ?
ನೋಡಿ ಗೈಸ್.
ನೀನಾಗು ನೀನಾಗು ನೀನಾಗು.
ಏ ನಾನೆಲ್ಲ ಹೋಗಲ್ಲ.
ಹೆಂಗೆ ನಾನ್ ಪಕ್ಕ ದೆವ್ವನಾ? ದೆವ್ವ ತರ ಕಾಣಿಸ್ತೀನಾ? ಅದೇ ಅಂತ ಗೈಸ್, ನೀವ್ ಏನೇನ್ ಅಂತೀರಾ? ನಾನು ಎಷ್ಟು ಒಳ್ಳೆ ಹುಡುಗ, ನಿಮ್ಗೇನ್ ಗೊತ್ತು? ನಾನು ಅಷ್ಟು ಒಳ್ಳೆ ಹುಡುಗ ಈ ಪ್ರಪಂಚದಲ್ಲಿ ಎಲ್ಲಿ ಹುಡ್ಕಿದ್ರು ಸಿಗಲ್ಲ. ಯಾರೇ ನೀ ಕೋಮಲ್. ನಮ್ಗೆ ಗೊತ್ತು ಗೈಸ್, ನಮ್ಗೂ ಟ್ರಾಫಿಕ್ಗೂ ಏನೋ ದೊಡ್ಡ ಲಿಂಕ್ ಇದೆ. ನಮ್ಗೂ ಟ್ರಾಫಿಕ್ಗೂ ಏನೋ ದೊಡ್ಡದೊಂದು ಲಿಂಕ್ ಇದೆ. ಯಾಕೆ ನಮ್ಗೆ ಟ್ರಾಫಿಕ್ ಆಗಲ್ಲ ಅಂತ. ನಾವ್ ಎಲ್ಲಿ ಕಾಲಿಡ್ತೀವೋ ಅಲ್ಲಿ ಟ್ರಾಫಿಕ್ ಆಗೇ ಆಗಿರುತ್ತೆ.
ಅದಕ್ಕೆ ನಾವು ಮೊದ್ಲೇ ಬುದ್ಧಿವಂತರಾಗ್ಬಿಟ್ಟಿರ್ತೀವಿ. ನೋಡ್ರಿ, ಹಿಂಗಾಗುತ್ತೆ ಅಂತ ಯಾವಾಗಲೂ ಗೊತ್ತು ನನಗೆ. ಯಾವಾಗಲೂ ಟ್ರಾಫಿಕ್ ಅಲ್ಲಿ ನಮಗೂ ಟ್ರಾಫಿಕ್ ಏನೋ ಲಿಂಕ್ ಇದೆ ಅಂತ ಹೇಳಿದ್ರೆ ತಾನೇ ನಾವು. ನೋಡ್ರಿ ಅಲ್ಲಿ ಟ್ರಾಫಿಕ್ ಯಾವ ತರ ಇದೆ ಅಂತ. ಈ ರೋಡಲ್ಲಿ ಅಷ್ಟು ದೂರ ಹಾಕಿ ನೋಡ್ರಿ, ಅಷ್ಟು ದೂರ ನಡ್ಕೊಂಡು ಹೋಯ್ತಾ ಇದೀವಿ. ಅದು ಯಾರು ಗೊತ್ತಾ, ಅಲ್ಲಿ ಹಾಕಿದ್ರೆ ಯಾರ ಬೈತಾರೆ, ಏನಾರ ಮಾಡ್ತಾರೆ ಅಂದ್ಬಿಟ್ಟು ಗಾಡಿ ತಗೊಂಡೋಗ್ಬಿಟ್ಟು ಯಾವ್ದೋ ಮನೆಯವ್ರ ಗಾಡಿ ಏನೋ ತರ ಹಾಕ್ಬಿಟ್ಟು ಬಂದಿದೀವಿ. ಅದೇ ಕಣ ನಮ್ಮ ಮನೆ.
ಎಷ್ಟು ಇತ್ತು ನಿಮ್ಮ ಮನೆ?
ನಮ್ಮ ಮನೆ ನೋಡಲ್ಲ ಎಷ್ಟು ದೂರ ಇದೆ, ಎಷ್ಟು ದೊಡ್ಡದಾಗೈತೆ ನೋಡಿ ಗೈಸ್, ನಮ್ಮ ಮನೆ ಎಷ್ಟು ದೊಡ್ಡದಾಗೈತೆ. ನಮ್ಮ ಮನೆ ಕೆಳಗಡೆನೆ ಗಾಡಿ ಹಾಕಿದೀನಿ, ಯಾರಿಗೂ ಗೊತ್ತಾಗಿಲ್ಲ. ಸೊ ಗೈಸ್, ಇಲ್ಲಿಗೆ ನನ್ನ ಮನೆಗೆ ಹೋಯ್ತೀನಿ ಇವಾಗ. ಸೊ ಟ್ರಾಫಿಕ್ಕು ವಿಡಿಯೋ ಮಾಡೋಕ್ಕಾಗಲ್ಲ, ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ take care and bye bye, love you so much. ಎಲ್ಲರಿಗೂ ಜೈ ಶ್ರೀರಾಮ್.